ಓದ್ನಂತ?
ಹಾಂ ಹೋಗಿದ್ದಾನಂತೆ.
ಅಲ್ಲ, ಈ ಬಡ್ಡೆದನ್ಗೆ ಏನು ಅನ್ಬೇಕು ಹೇಳು ಮತ್ತೆ. ಯಾಕೆ ನಮ್ಗೆ ಆಡನಮಿ ಅಲ್ಲಿ ಯಾರನ್ನ ನೋಡ್ಗಿರ್ಕೊಬಿಟ್ಟಿದ್ದಾನೆ ಹೆಂಗೆ?
ಕಾಣೆ ಕಣಪ್ಪ, ಅದೇನು ನೋಡ್ಕೊಂಡಿದ್ದಾನೋ ಬಿಟ್ಕೊಂಡಿದ್ದಾನೋ ಯಾರು ಗೊತ್ತು, ನಮ್ಗೇನು ಹೇಳಿದಾನ? ಯಾರು ಒಟ್ಟಿಗೆ ಹುಡೋದು ಹುಡ್ತಾ ಮಕ್ಳುಗಳು ಒಳ್ಳೊಳ್ಳೆ ಮಕ್ಳುಗಳು ಹುಡ್ತಾ ಬಿಡಿ ನಮಗೆ. ಥೂ, ನಮ್ಮ ಬಾಯ್ ನಮ್ಮ ಹಣೆ ಬರ್ದು ಬೆಂಕಿ ಇಕ್ಕ. ಏ ಸರಿ ಯಾಕಂದ್ ಬಿಡು. ಆ ನನ್ನ ಮಗ ನೋಡಿದ್ರೆ ನಮ್ಗೆ ಇದೇ ಬೇಕು ಅದೇ ಬೇಕು ಅಂದ್ಬಿಟ್ಟು ತಗಸ್ಕೊಬಿಟ್ಟು, ಹಾಂ ಒಡವೆ ಅವೇ ಬೇಕು ಇವೇ ಬೇಕು ಅಂತ ದರ್ದ್ರ ನನ್ನ ಮಗ. ಹಾಳಾದ ಮುಂಡೆ ನಾನು ಕುಣ್ಸ್ಕೊಂಡು ಮುಂಡೆವ ಕಂಡೀಷನ ಕೇಳ್ಕೊಬಿಡ್ಬೇಕಾಗಿತ್ತು ಸುಮ್ಕೆ. ನಾನು ನಾನು ತಪ್ಪು ಮಾಡ್ಬಿಟ್ಟೆ ನಾನು. ಇವತ್ತು ನನ್ನ ತಮ್ಮನ ಮಗಳ ಭಾಳ ನನ್ನ ಕೈಯಾರ ನಾನೇ ಹಾಳು ಮಾಡ್ದಂಗೆ ಆಯ್ತಾರೆ.
ಸುಮ್ಮನೆ ರಮಿ, ಯಾಕೆ ತಲೆಗೆಡ್ಸ್ಕೊಂಡು ಸರಿ ಆಯ್ತದೆ, ಯಾಕೆ ಬೇಜಾರು ಮಾಡ್ಕೊಂಡಿರ್ತಕ್ಕೆ? ಏ ನೇ ನಾವು ಅರ್ಥ ಮಾಡ್ಕೋಬೇಕು ನಮಿ. ಈಗ ಅವನು ಅವ್ರ ಅಣ್ಣ ಓಡೋದ, ಇವನ್ ತಾಲಿ ಕಟ್ಟೋರು ಈಗ ಸಡನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಕಷ್ಟ ಆಯ್ಕಿಲ್ಲ ಅವ್ನಿಗೂ. ಸುಮ್ಮನಿರು ಆಯಿತು.
ಯಾಕಂದ್ರೆ ಏನಂತ ತಮ್ಮನ ಮಗಳೇ ಏನು ಘಾಟಿ ಹೆಂಗ್ಸ ಹಾಂ ಏನು ಪಾಪ ಅನ್ನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ ಹೇಳ್ದಂಗೆ ಕೇಳ್ಕೊಂಡು ತಲೆ ಬಾಕ್ಸ್ ಬಸ್ ಬಾರ್ಸಂಗೆ ಆಡಿಸ್ತದೆ ಅಂತ ಹೆಣ್ಣು ಪುಟೆ ಇವನು ಅಚ್ಚುಕಟ್ಟಾಗಿ ಇರ ಇರಕ್ಕಾಗ್ದಾನೆ ಹಿಂಗೆ ಆಡ್ತಾವಲ್ಲ ಹಿಂಗೆ ಬೇವರ್ಸಿಗಳು. ಅಯ್ಯೋ ಹೋಗತ್ತಕ್ಕೆ ಏನಾರು ಮಾಡ್ಕೊಳ್ಳಿ.
ಒಟ್ಟಿಗೆ ಬಂದಿದ್ದಾನಂತ.
ಬಂದಿದ್ದಾರಂತೆ ಮಾಡಿದೆ. ನೀನು ಅವಳು ಕುಟಿ ಹೇಳಿದ್ರೆ ನನ್ನ ಆದ್ನಿ ಬೇಜಾರು ಮಾಡ್ಕೊತಾಳೆ. ಆಮೇಲೆ ಅವ್ನು ನನ್ನ ತಮ್ಮನ ಗೊತ್ತಾದ್ರೆ ಹೊಸ ಯತ್ನೆ ಮಾಡೋಣ. ಆ ಹೆಣ್ಣಿನ ಮೇಲೆ ಜೀವ ಮಡಿಕೊಂಡು ಕುಂತವ್ರೆ ಅವರು. ಅದಕ್ಕೆ ಹಂಗೆ ನಾನು ಏನು ಹೆಣ್ಣಿನ ಇಲ್ಲಿಗೆ ಬಂದು ಯಾಕಾಗ ಕರ್ಸ್ಕೊಂಡಿದ್ರಿ ಅಂದ. ಅದಕ್ಕೆ ಅಪ್ಪ ಸುಮ್ಮನೆ ಕರ್ಸ್ಕೊಂಡಿದ್ದು ಯಾಕೆ ಒಂಚೂರು ಕೆಲಸ ಇತ್ತು ಕಲ ಮಗ ಅಂತ ಅಂದೆ. ಓ ಬಿಡು, ಅಲ್ಲಿಗೆ ಬಂದ್ರೆ ಏನು ಬಿಡಕ್ಕೆ ಪರವಾಗಿಲ್ಲ ಅಂತ ಅಂದ. ನಿಮ್ ಕೇಳಿದ್ರು ಹಂಗನ್ನಿ, ಆಮೇಲೆ ಬಾಯ್ ಬಿಡ್ಸ್ಕೊಳಕ್ಕೆ ಕೇಳ್ತಾರೆ ಬೇಕಾರೆ ಬಂದಿದ್ದ ಇಲ್ಲಿಗೆ ಇಲ್ಲೇ ಇದ್ದ ಅಂತ ಅನ್ನಿ ನೀವು.
ಹ್ಞೂ ಅಂತೀನಿ, ಸುಮ್ಮನಿರು ಅಂತೀನಿ. ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ಲೆ. ನೋಡೋದೆ ಒಂದು ನಾಲ್ಕಾರು ದಿವಸ ಏನಾರು ಇವ್ರು ಹಿಂಗೆ ಇವ್ನು ಹಿಂಗೆ ಅವತಾರ ಆಡ್ಕೊ ಬಂದರೆ ಏನಿಲ್ಲ, ಹೆಣ್ಣು ಆಸ್ತಿ ಆ ಹೆಣ್ಣಿನ ಹೆಸ್ರಿಗೆ ಆಸ್ತಿ ಕುಡಿಸ್ಬಿಡ್ತೀನಿ. ಅದೇನಾದ್ರು ಆಗೇ ಬಿಡ್ಲಿ, ಏನೋ ನಮ್ಮ ಅಪ್ಪನ ಆಸ್ತಿ ಎಲ್ಲ ತಾತನ ಆಸ್ತಿ ನಮ್ಗೆ ಅಧಿಕಾರ ಅದೇ, ಹಂಗೆ ಹಿಂಗೆ ಅನ್ನಂಗಿಲ್ಲ. ನಾನು ಸ್ವಯಜಿತ ಸಂಪಾದನೆ ಮಾಡಿರೋ ಆಸ್ತಿ ನಾನು ಯಾರಿಗೆ ಬೇಕಾದ್ರೆ ಕೊಟ್ಕೋಬೋದು. ಬರ್ದು ಬಿಡ್ತೀನಿ ಬಿಡು ಹೆಣ್ಣು ಹೆಸ್ರಿಗೆ. ಆಮೇಲೆ ನನ್ನ ಮಗ ಬಾಲ ಮುರ್ಕೊಂಡು ಬಿದ್ದಿರ್ಬೇಕು ಏನತ್ತಾಗೆ.
ಅಷ್ಟು ಮಾಡಿಕ ನೀನು ನಾನು ಹೇಳ್ಕೊಟ್ಟನು. ಮೊದಲು ಹೆಣ್ಣು ಹೆಸ್ರಿಗೆ ಆಸ್ತಿ ಬರ್ಸೋರೆ ಇವನು ಅದಕ್ಕೆ ಬರೋದು ಇಲ್ಲ ಅಂದ್ರೆ ಮಾತ್ರ ಇವನು ಇವನು ಅವನಿಗಿಂತ ಮೂರು ಪಾಲ್ ಇದು ಹೆಚ್ಚು ಕಣಪ್ಪ ಮಳ್ಳ ಇವನು ತೋರ್ಸ್ಕೊಳಕಿಲ್ಲ. ಅವನಾಗಿರ್ ತೋರ್ಸ್ಕೊತಾನೆ, ಇವನು ತೋರ್ಸ್ಕೊಳಕಿಲ್ಲ ಗೊತ್ತಾ? ಇವನು ಅಂತ ಮಳ್ಳ ಅಂತ ನಂಗೆ ಈಗ ಗೊತ್ತಾಯ್ತದೆ. ಇವನು ಈ ಥರ ಬುದ್ಧಿ ಕಲ್ತವನೆ ಅಂತ ಗೊತ್ತಿದ್ರೆ ನನ್ನ ತಾರಿನೇ ಕಟ್ಸ್ತಿತ್ತಿಲ್ಲ. ಯಾರನ್ನಾರ ಅಪ್ಪ ಅಂತವ್ರನ್ನ ಕಾಲು ಕಟ್ಟಾರೆ, ನಾನೇ ಕಾಲು ಕಟ್ಟಿ ನಿಂತಿ ಮದುವೆ ಮಾಡ್ಬಿಡೋಣ ಹೊತ್ತಾಗ ಹೆಣ್ಗೆ. ನಾನು ಇವನು ಚೆನ್ನಾಗಿದ್ನಲ್ಲ, ಏನು ನೀವು ಯಾಕಿದ್ಗ್ಯಾರ ದಾಟಕ್ಕಿಲ್ಲ ನಂಗೆ ಇದ್ನಲ್ಲಪ್ಪ. ಅದಕ್ಕೆ ನಾನು ನಂಗೆ ಒಪ್ಪಿಸ್ಬಿಟ್ಟು ಮಾಡಿದೆ. ಇಂಥ ಹೆಣ್ಣ ಕಳ್ಕಂದ್ರೆ ಇನ್ನು ಒಳ್ಳೆ ಹೆಣ್ಣು ನನ್ನ ತಮ್ಮನ ಮಗಳು ಬೇರೆ ಅಂದ್ಬಿಟ್ಟು ಆಸೆಯಿಂದ ಮಾಡ್ಕಂದ್ರೆ ಇವು ಹಿಂಗೆ ನಮ್ಮನ್ನ ಈ ಥರ ಗೋಳಾಡಿಸ್ತಾವಲ್ರಿ ಮಕ್ಕಳು. ಆ ನನ್ನ ಮಗ ಎಲ್ಲ ಅವನೇ ಯಾತವ ಅವನೇ ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಎಲ್ಲಿದ್ದಾನಂತೆ, ಎಲ್ಲ ಪಕ್ಕಿತೆ ಆಗಿದ್ದಾನ.
ಏಯ್ ಅವನ ಬಗ್ಗೆ ನನ್ನ ಪಾಲು ಸತ್ತೋದಕಲೆ. ಅವ್ನು ಯಾವ ಕಾಲೇಜ್ ಕಾಡದ್ನೋ ಚಿತ್ರದಿಂದವ ಆಗಲೇ ನನ್ನ ಪಾಲಿಗೆ ನೆಗೆದು ಬಿದ್ದು ಹೋದವನು. ಆ ಬಡಿದನ ಇನ್ನೂ ನಾನು ಮಗ ಅಂತ ನೋಡ್ಬೇಕು ಅವನ್ನ. ಯಾವ ಮಕ ಹೊತ್ಕೊಂಡು ಅವ್ನು ನಮ್ಮ ಮನೆಗೆ ಬಂದನು. ಒಂದು ಕುಂಟೆ ಅಲ್ಲ, ಒಂದು ಅಂಗೈನಾಗಲೇ ಜಾಗನ ಸಿಗಕ್ಕಿಲ್ಲ ಬಡಿದನ್ಗೆ. ಇವನು ಅವತಾರ ಆಡೋದೇನಿಲ್ಲ, ಇರೋ ಬರೋ ಆಸ್ತಿ ನನ್ವೇ ಅವ ಹೆಣ್ಣು ಹೆಸ್ರು ಬರೆದು ಬಿಡ್ತೀನಿ.
ಅಷ್ಟು ಬಾರಿ ಹಾಗೆ ಮಾಡಿ ಮತ್ತೆ ಹಂಗೆ ಮಾಡಿದ್ರೆ ಆಗದೆ ಇವ್ನು ಬುದ್ಧಿ ಕಲಿಯೋದು ಕತೆ ಇಲ್ಲ ಕಲಿಯಕ್ಕಿಲ್ಲ ಕಣ. ಅಷ್ಟು ಮಾಡ್ರಿ ನೀವು ಸುಮ್ಮನೆ. ಏನು ಬುದ್ಧಿ ಕಣೆ. ಅವು ಯಾವ ಕೆಲಸ ಕಳಿಸ್ತಾರೇನು ಬೆಂಗಳೂರಿಗೆ, ಇಲ್ಲೇ ಇರ್ಸ್ಕೊಂಡ್ರೆ ಹಾಕಿಲ್ವಾ? ಅದಕ್ಕೆ ಬಿಡ್ಸ್ಬಿಡಿ. ಏನು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಏನು ಅವನು ಏನು ಕೈಗೆ ಒಂದು ರೂಪಾಯಿ ಕಾಸು ಕೊಡಕ್ಕೂ ಇಲ್ಲ, ಏನೂ ಇಲ್ಲ. ಅವ್ನ ಸೋಕಿಗೆ ಸರಿ ಆಯ್ತದೆ ಅದು. ಆ ಬಂಗಕ್ಕೆ ಅವ್ನು ಕೆಲಸ ಮಾಡ್ತಾರೆ ಏನಾಯ್ತಿತ್ತು? ಇಲ್ಲಿ ಹೊಲ ಬಂಗಾರ ಹೊಡ್ಕೊಂಡು ಮನೇಲಿ ವೇಣುಕೂಟ ಓಡಾಡ್ಕೊಂಡು ಇಲ್ಲೇ ಇರ್ಲೇಳು. ಕಳಿಸ್ತಾರೇನು? ಬೇಡ ಅಂತ ಅನ್ನಿ, ಕೆಲಸ ಬಿಡಿಸ್ಬಿಡಿ ಅತ್ತಾಗೆ.
ನಾನು ಅದನ್ನೇ ಯೋಚನೆ ಮಾಡ್ತೇವನಿ. ಇವು ಹೆಣ್ಣುವೆ ಗೊತ್ತಾಕಿಲ್ಲ ಸಿಟಿಲಿ. ಇವನು ಹೋಗೋದು ಬೇಡ, ಅದು ಹೋಗೋದು ಬೇಡ.
ಸುಮ್ಮನೆ ಇತ್ಕೊಂಡು ಹೋಲಿ ಹೋಗು. ನಾನು ಅದನ್ನೇ ಯತ್ನೆ ಮಾಡ್ದೆ ಕತೆ. ಇವನು ಕೆಲಸ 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 ಅಂದ್ಕೊಂಡು ಅತ್ತಾಗಿತ್ತಾಗ ಓಡಾಡೋದು ಬೇಡ. ಏನು ಯಾವ ಸಂಪಾದನೆ ಮಾಡಬೇಕು, ಏನು ಏನು ಬೇಕಾದಂಗೆ ಬಂದದ ಬರೋದು ಇಪ್ಪತ್ತು ಸಾವಿರ ಹೇಳ್ಕೊಳಕ್ಕೆ ಹೇಳ್ಕೊತಾನೆ ಅರವತ್ತು ಸಾವಿರ ಬರ್ತದೆ. ಸುಳ್ಳ ಸುಳ್ಳು ಹೇಳೋದು. ಒಂದು ರೂಪಾಯಿ ತಂದು ಕೊಟ್ಟಿದ್ದಾನೆ ಇಲ್ಲಿ ಗಂಟನಾರಿ ಅಲ್ಲಿ ನಮ್ಮನೆ ಕಾಸು ಕೇಳ್ತಾನೆ. ಐದು ಸಾವಿರ ರೂಪಾಯಿ ಬೇಕೇ ಬೇಕು ಅಂದ್ಕೊಂಡು ಆಟ ಮಾಡ್ತಿಲ್ಲ ನೆನೆ ದಿವಸ. ಹಂಗೆ ಅವು ಅವ್ರ ಖರ್ಚು ಅವರು ಮೇಂಟೈನ್ ಮಾಡ್ಕೊಳಕ್ಕಿಲ್ಲ ಅಂದಮೇಲೆ ಆ ಕೆಲಸ ಏನು ಮಾಡೋಕ್ಕೆ ಅದು? ಹಾಂ, ಇವನು ಸೋಕಿಯಾಗಿ ಬಟ್ಟೆ ಹಾಕೊಂಡು ಕನ್ನಡಕ ಹಾಕೊಂಡು ಸೋಕಿ ಮಾಡ್ಕೊಂಡು ತಿರುಗ್ಬಿಟ್ರು ಬಂದ್ಬಿಟ್ಟದ. ಒಂದು ರೂಪಾಯಿ ಆದಾಯ ಮಾಡ್ಕೊಟ್ಟಿದ್ದಾವೆ ಬಡ್ಡೆತಾವೆ ಎರಡರೂ ನಮ್ಮ ತವೇ ಕಿತ್ಕೊತವೆ. ಅಯ್ಯೋ ನಾವೇನೋ ಓಲಿ ತಗೆ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ತಾನೆ ಬಿಡು. ಈ ಬಡ್ಡೆದ ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಬರಲಿ ಈಗ ಕರ್ಕೊ ಬಂದ್ಬಿಟ್ಟು ನೀನು ಎಲ್ಲೂ ಹೋಗ್ಬೇಡ, ನೀನು ಹೊಲ್ ತಕೊ ಮನೆ ತಕೊ ತಿರ್ಗಾಡ್ಕೊಂಡಿರು, ಆಳು ಕಾಳು ಕೈಲಿ ಕೆಲಸ ಮಾಡಿಸ್ಕೊಂಡು ಅಂತ ಹೇಳ್ತೀನಿ ಬಿಡು. ಅವ್ನು ಹೋಗೋದು ಬೇಡ, ಅವಳು ಇಲ್ಲೇ ಇರ್ಸ್ಕೊಳಕೈತೆ, ಅದು ಯಾಕೆ ಬೇಕು?
ನಾನು ಅದನ್ನೇ ಯತ್ನೆ ಮಾಡಿದೆ, ಬೇಡ ಬೇಡ ಇರಲಿ, ಯಾಕೋ ಸರ್ ಬರ್ತಾ ಇಲ್ಲ. ಮೊದಲು ಅಷ್ಟು ಕೆಲಸ ಮಾಡ್ರಿ ಈಗ ನೀವು ಸರಿ ಆಯ್ತದೆ, ಬಿಡ್ಸ್ಬಿಡಿ ಕೆಲಸ, ಅವ್ನು ಹೋಗೋದೇ ಬೇಡ. ಏನು ಯಾರಿಗೆ ಸಂಪಾದನೆ ಮಾಡ್ಕೊಡ್ಬೇಕಾಗಿತ್ತು, ಅವ್ರು ಸಂಪಾದನೆ ಮಾಡ್ಕೊಟ್ಟಿರೋದು ಅಲ್ಲಿ ಇರಲಿ ಅಂತೆ.
ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ ನೀನು, ಯತ್ನೆ ಮಾಡಬೇಡ ಸುಮ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ.
ಯತ್ನೆ ಮಾಡೋದಲ್ಲ ಕಣ್ಮರಿಯ, ನನಗೆ ನಿಜಕ್ಕೂ ನೆನ್ಸ್ಕೊಂಡ್ರೆ ಈ ನನ್ನ ಮಗನ ಹಚ್ಕೊಂಡು ನಾವು ಬೆಣ್ಣ ಮದುವೆ ಮಾಡ್ಕೊಬಿಟ್ವಲ್ಲ, ಏನು ಮಾಡೋದು ಏನು ಅಂದ್ಕೊಂಡು ನಿಜವಾಗ್ಲೂ ಒಸಿ ಯತ್ನೆ ಐತಿಲ್ಲ ನನಗೆ, ಅಷ್ಟೇ ಯತ್ನೆ ಐತೆ ನನಗೆ.
ಸರಿ ಆಯ್ತದೆ, ಇಲ್ಲಿ ಇರ್ಸ್ ಇಲ್ಲಿ ಇರ್ಸ್ಕೊಂಡ್ರೆ ಏನು ಬಾಲ ಬಿಚ್ಚಂಗಿಲ್ಲ ಸುಮ್ಕಿರಿಗ ಅವನು. ಅವ್ನು ಇಲ್ಲಿ ಇತ್ಕೊಂಡ್ರೆ ಬಾಲ ಬಿಚ್ಚಂಗಿಲ್ಲ ಅವನು.
ಏನೋ ಸದ್ಯಕ್ಕೆ ಅವೆಣ್ಣ ಚೆನ್ನಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ.
ನೋಡ್ಕೊಳ್ದ ನಾವು ನೋಡ್ಕೊಳಕಾಯ್ತದ ಇರು, ಅವ್ನು ಕಲ್ಸಕ್ಕಾಯ್ತದೆ ಸುಮ್ಕಿರು. ಅವ್ನು ಹೆಂಗೆ ದಾರಿ ತರಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನೀನೇನು ಭಯಪಡ್ಬೇಡ ಸುಮ್ಕಿಲ್ಲ.
ಸರಿ ಕಣ್ಮರಿಯ ಆಯಿತು.
ಸತ ಇಲ್ಲಿ ಒಂಚೂರು ಇಟ್ಟಿಕ ಬಲಿ ಇಟ್ಟು ಉಂಡುಟು ಉಂಡುಟು ಒಂಚೂರು ಅಲ್ಲಿ ತಗೊಂಡು ಹೊರ್ಟ್ಬರ್ತೀನಿ ಬಂದು ಆಮೇಲೆ.
ಹಾಂ ಕಡಿಮೆ ಬರ್ತೀನಿ, ಹೋಗಿ ಕೆಲಸ ಮಾಡಿಬಿಟ್ಟು నాకు ಪಾತ್ರೆ ಪಾತ್ರೆ ಒಂದು ಎರಡು ಬಟ್ಟೆನೂ ಬಿದ್ದವೆ, ಎಲ್ಲ ಕೆರೆ ತಗೊಂಡೋಗ್ಬಿಟ್ಟು ಬೆಳ್ಕೊಂಡು ಅಲ್ಲೇ ಬಟ್ಟೆ ಹಾಕ ಬರ್ತೀನಿ ಅತ್ತಾಗೆ.
ಹ್ಞೂ ಆಯ್ತು, ಅದೇನು ಬಾಗ ನೋಡತ್ತಾಗೆ ನಾಳೆಗೆ ಬರೀವಂತ. ನಾವು ನೋಡ್ರೆ ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ಕೊಂಡು ನಾವು ಇಷ್ಟೆಲ್ಲ ಕಷ್ಟಪಟ್ಟು ವ್ಯವಸಾಯ ಮಾಡಿ ಇಷ್ಟೆಲ್ಲ ಮಾಡೋದು. ಆ ಬಡ್ಡೆ ತಾವು ಯಾಕೆ ಹಿಂಗೆ ನಮ್ಮನ್ನ ಹಿಂಗೆ ಅರ್ಥ ಮಾಡ್ಕೊಳ್ದೆ ನಿಂಗೆ ಹೊಟ್ಟೆ ಉರ್ಸವ್ಲೆ?
ಅಯ್ಯೋ ಎಲ್ಲ ನಮ್ಮ ಮನೆ ಬರಕಂತ ಹೋಗಿ ಮರೆಯ, ಯಾ ಏನಂತ ಹೇಳೋದು ಏನಂತ ಹೇಳೋದು ಹೋಗು, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ.
ನನಗೆ ಹತ್ತಕ್ಕೂ ಅಪ್ಪಕ್ಕೆ ಏನು ಮಾಡಿ ನನಗೆ ಸಿಕ್ಬಿಟ್ಟಿದ್ರೆ ಮಾತ್ರ ನಾಲ್ಕು ಬಿಟ್ಟೆ ಬಿಡೋ ನಾನು, ಅವನ್ನ ಸುಮ್ಮನೆ ಬಿಡ್ತಿದ್ದಿಲ್ಲ ನಾನು. ಸರಿಯಾಗಿ ಒಂದು ನಾಲ್ಕು ದೊಣ್ಣೆ ಗಿಡ ತಗೊಂಡು ನಾಲ್ಕು ಕೇಟ್ಬಿಟ್ಟಿದ್ರೆ ಹೆಂಗೆ ಬೀಳೋ ಗೊತ್ತಾ ಅವನಿಗೆ ಸಿಕ್ಕಿಕ್ಕಿದ್ರೆ ನನ್ನ ಕೈಗೆ.
ಸಣ್ಣ ಮಕ್ಳ ಸುಮ್ ಕುತ್ಕೊಳ್ಳಿ, ಒಡೆಯೋದು ಬಿಡೋದವೆಲ್ಲ ಏನು ಚಂದ, ಏನು ಸಾ ಮದುವೆ ಆಗಿರೋನ್ಗೆ ಒಡಕ ಒಡ್ಕೊಂಡು ನಿಂತ್ಕೊ ಚಂದ ನೀನು ಥೂ ಬಿಡಕನ್ ಮರೆಯ ಅವೆಲ್ಲವ. ಉರುಕ್ತು ದೊಂಕ್ತು ನೋಡಿ ನಮ್ಮ ಅಪ್ಪ ಈಗಲೂ ಹಿಂಗೆ ಹೊಡಿತಾನೆ ಬಡಿತಾನೆ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ಆಮೇಲೆ ಕಣ್ಣು ಬೈಬಿಟ್ಟಿಯಾ, ಆಗ್ಲಿಂದ ನಾನು ಸೋಕಿನ ಸಾಕಿ ಅತ್ತಾಗೆ ಅಳ್ಗರೇವ.
ಮತ್ತು ಅವು ಅರ್ಥ ಮಾಡ್ಕೋಬೇಕು ತಾನೆ ನಮ್ಮ ಅವ್ವ ಅಪ್ಪ ಯಾರಿಗೋಸ್ಕರ ಕಷ್ಟಪಟ್ಟವು ಏನು ಅಂತ ಅಂದ್ಬಿಟ್ಟು. ಹ್ಞೂ
ಅಯ್ಯೋ ಮಾಡ್ಕತ್ತವೆ ಅರ್ಥವ ಅರ್ಥವಿಲ್ಲ ಎಂಥದ್ದು ಇಲ್ಲ ಕಣ್ ಹೋಗು. ಹೆಂಗೋ ಸದ್ಯಕ್ಕೆ ಈಗ ಹೋದ್ಮೇಲೆ ಅದೇ ಸಂತೋಷ. ಬೆಣ್ಣ ಅವ್ರಿಗೆ ಏನು ಹೇಳೋಣ ಅಕಸ್ಮಾತ್ ಇಲ್ಲಿ ಬಂದಿರ್ಬಿಟ್ಟಿದ್ರೆ ನನ್ನ ತಮ್ಮ ಏನು ಹೇಳ್ಬೇಕಾಗಿತ್ತು ನಾನು, ನನಗೆ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ದಾನೆ ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗೋಗಿತ್ತು ಕಣ್ಮರಿಯ.
ಸರಿ ಆಯಿತು ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಮನಿರ್ಗ ನೀನು.
ಸರಿ ಕಣ್ಮರಿಯ ಆಯಿತು.
ಈಗ ಬರ್ಕೋಚೂರು ಇಟ್ಟ.
ಹಾಂ ಇಕ್ಕ ಬರ್ತೀನಿ. ಕಾವ್ಯ ಯಾಕೇನಿ ಯಾಕೆ ಸಪ್ಕಿದ್ಯಾ? ಏನಿಲ್ಲ ಕಣೆ, ಅಲ್ಲ ನೋಡೆ ಯಾವ ಥರ ಮಾಡಿಬಿಟ್ಟೆ ಅವನು, ನನಗಿಂತ ಅವನಿಗೆ ಅವ್ರ ತಾತನೇ ಹೆಚ್ಚಾಗೋದ್ರ ನೋಡು. ನಾನು ಹುಷಾರಿಲ್ಲ ಅಂತ ಅಡ್ಮಿಂಟ್ ಆಗಿದ್ರು ಸ್ವಲ್ಪನೂ ಕರುಣೆ ಇಲ್ದೇ ಹೊರಟ್ನಲ್ಲೇ ನಂಗೆ ತುಂಬ ಬೇಜಾರಾಗ್ತಾ ಇದೆ. ನೋಡೆ ಪರವಾಗಿಲ್ಲ ಸುಮ್ಮನಿರು, ಇವಾಗ ಅವ್ರ ತಾತ ಸತ್ತೋಗಿರೋದು ಕೆಲವು ಹೋಗಿರೋದು, ಏನು ಮಾಡೋಕ್ಕಾಗುತ್ತೆ? ನಿಜವಾಗ್ಲೂ ನನಗೆ ಬೇಜಾರಾಗ್ತಾ ಇದೆ ಕಣೆ, ತುಂಬ ಬೇಜಾರಾಗ್ತಾ ಇದೆ ನನಗೆ. ಯಾಕೋ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ. ಅವಾಗ ಏನಾದರೂ ನಾನು ಕೈ ಕುಯ್ಕೊಳ್ತೀನಿ ಅಂದ ತಕ್ಷಣ ಬೇಗ ಓಡ್ ಬರ್ತಿದ್ದ ಕಣೆ. ಇವಾಗ ಕತ್ನೆ ಕುಯ್ಕೊಳ್ತೀನಿ ಅಂದ್ರೂ ಬೇಗ ಬರ್ತಾನೆ ಇಲ್ಲ. ನಿಜವಾಗ್ಲೂ ಇವನಿಗೆ ನನ್ನ ಮೇಲೆ ಇಂಟ್ರೆಸ್ಟೇ ಇಲ್ಲ ಕಣೆ. ನೋಡು, ನೀನು ತಲೆಗೆಡ್ಸ್ಕೊಬೇಡ. ಆ ಥರ ಕೈ ಕುಯ್ಕೊಳ್ಳೋದು, ಕಾಲು ಕುಯ್ಕೊಳ್ಳೋದು ಇದೆಲ್ಲ ಒಳ್ಳೇದಲ್ಲ ಕಣೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ನಿನ್ಗೆ ಗೊತ್ತಾಗಲ್ವ? ನಿನಗೆ ಅದೆಲ್ಲ ಏನು ಆ, ಕಮ್ಮಿ ವಿಷಯನಾ? ನಿನ್ನ ಪ್ರಾಣಕ್ಕೆ ಅಪಾಯ ಆದರೆ ಏನು ಮಾಡೋದೆ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಕಣೆ. ಇವನು ಈ ಥರ ಅಂತ ಅಂದ್ಕೊಂಡೇ ಇರಲಿಲ್ಲ. ಏನಕ್ಕೂ ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ ನನಗೆ. ಹಲೋ, ಯಾರು?
ಹಲೋ ಕವ್ಯ, ನಾನು ರವಿ ಮಾತಾಡ್ತಾ ಇರೋದು.
ಏಯ್, ಎಷ್ಟು ಸಲ ಹೇಳ್ಬೇಕು ನಿನಗೆ? ನಾನು ಫೋನ್ ಮಾಡಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ನಿನಗೆ? ಆಚೆಗೆ ಮಾನ ಮರ್ವದಿಲ್ವಾ ನಿನಗೆ? ಎಷ್ಟು ಉಗಿಬೇಕು ನಿನಗೆ?
ಕವ್ಯ ಕವ್ಯ ಪ್ಲೀಸ್ ಕಟ್ ಮಾಡಬೇಡ, ಪ್ಲೀಸ್ ಅರ್ಥ ಮಾಡ್ಕೋ. ನೋಡು, ಇದೊಂದು ಸಲ ಮಾತಾಡು ಪ್ಲೀಸ್.
ನೋಡು, ನಿನ್ ಕುಟ್ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ, ಫೋನ್ ಇಡು. ಯಾರೇ? ಆ ರವಿ ಫೋನ್ ಮಾಡಿದ್ದಾನೆ ಕಣೆ ಲೋಫರ್. ಪದೇ ಪದೇ ನನಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂದ್ರೂ ಪದೇ ಪದೇ ಫೋನ್ ಮಾಡಿ ನಂಗೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಅವನ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ, ಆದ್ರೂ ನಾನು ಪದೇ ಪದೇ ಫೋನ್ ಮಾಡ್ತಾನೆ ಕಣೆ. ನೋಡು, ನೀನು ಎಷ್ಟು ಸಿನ್ಸಿಯರಾಗಿ ಲವ್ ಮಾಡಿದ ಅವನು, ನೀನೇ ತುಂಬ ಮಿಸ್ ಮಾಡ್ಕೊಂಡೆ. ಏ ಕೂತ್ಕೋ ಸುಮ್ಮನೆ. ಏನವನು? ಛೇ, ನನ್ಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ ಅಂತ ನಿನ್ಗೆ ಗೊತ್ತಿಲ್ವಾ? ಅವಾಗೆಲ್ಲ ಇಷ್ಟಪಡ್ತಿದ್ದೆ, ಅವಾಗ ನನ್ನ ತಲೆ ಕೆಟ್ಟಿತ್ತು. ನೋಡು, ಪದೇ ಪದೇ ವಿಷಯ ಎತ್ತಿ ನನ್ನ ತಲೆ ಕೆಡಿಸ್ಬೇಡ ನೀನು, ಸರಿನಾ? ಏ ಒಂದ್ಸಲ ಮಾತಾಡೆ ನೋಡೋಣ, ಏನಂತಾನೆ, ಏನಕ್ಕೆ ಫೋನ್ ಮಾಡಿದಾನೆ ಅಂತನಾದ್ರೂ ಕೇಳು. ನಾನು ಕೇಳಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಫೋರ್ಸ್ ಮಾಡಬೇಡ ಕಣೆ. ನನ್ಗೆ ಇವಾಗಲೇ ತಲೆ ಕೆಟ್ಟೋಗಿದೆ. ಅರುಣ್ ಏನಕ್ಕೆ ಹಿಂಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸರಿ ಆಯಿತು, ಸುಮ್ಮನಿರೆ. ಬಾಯ್, ಇವಾಗ ಊಟ ಮಾಡು. ಹಾಂ ಮಾಡ್ತೀನಿ, ಹೊಟ್ಟೆ ಸಿಗ್ತಾ ಇದೆ ತುಂಬ. ಹಾಕ ಬರೆ ಸ್ವಲ್ಪನಾ? ಹ್ಞೂ ಸರಿ ಆಯಿತು, ಹಾಕ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.